ಇವಾಗ ಫೇಲ್ಯೂರ್ ಅನ್ನೋದು ಈ ಲಿಥೋಟ್ರಿಪ್ಸಿ ಅನ್ನು ಹೇಳ್ತೀವಲ್ಲ, ಈ ಮೆಷಿನ್ ಮೇಲೆ ಮಲಗೋದು, ಇದು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಅಲ್ಲ. ನೂರಲ್ಲಿ ಎಂಬತ್ತಿಂದ ತೊಂಬತ್ತು ಜನಕ್ಕೆ ಇದು ಬ್ರೇಕ್ ಮಾಡ್ತದೆ. ಒಂದು ಹತ್ತು ಇಪ್ಪತ್ತು ಜನಕ್ಕೆ ಈ ಕ್ಯಾಲ್ಶಿಯಂ ಆಕ್ಸಲೇಟ್ ಸ್ಟೋನ್ಸ್ ಇರುತ್ತವೆ, ಅವು ತುಂಬ ಗಟ್ಟಿ ಇರುತ್ತವೆ. ಆವಾಗ ಅದು ಫೇಲ್, ಅದು ಬ್ರೇಕ್ ಆಗಲ್ಲ. ಯೂಶ್ವಲಿ ಅದಕ್ಕೆ ಒಂದು ಟ್ರಯಲ್ ಕೊಟ್ಟರೆ ಯೂಶ್ವಲಿ ಎರಡಿಂದ ಮೂರು ಸಿಟ್ಟಿಂಗ್ ಟ್ರೈ ಮಾಡ್ತೀವಿ. ಒಂದೊಂದು ಸ್- ಎರಡು ಸಿಟ್ಟಿಂಗ್ ಮಧ್ಯದಲ್ಲಿ ಒಂದು ಎರಡು ವಾರ ಗ್ಯಾಪ್ ಕೊಡ್ತೀವಿ. ಮೂರು ಸಿಟ್ಟಿಂಗಲ್ಲಿ ಸ್ಟೋನ್ ಬ್ರೇಕ್ ಆಗಿಲ್ಲ ಅಂದರೆ ಆವಾಗ ಈ ಐದರ್ ಟ್ಯೂಬ್ ಅದೇ ಲೇಸರಿಂದ ಆಪ್ರೇಷನ್ ಮಾಡ್ಬೋದು, ಇಲ್ಲ ಕಿಡ್ನಿಯಲ್ಲಿ ತೂತು ಮಾಡಿ ಆಪ್ರೇಷನ್ ಮಾಡೋದು ಒಳ್ಳೆಯದು. ಈ ಎರಡು ಆಪ್ರೇಷನಲ್ಲಿ ಫೇಲ್ಯೂರ್ ರೇಟು ಕಮ್ಮಿ. ಬಟ್ ಕಿಡ್ನಿ ಸ್ಟೋನ್ಸ್ ಅನ್ನೋದು ನಾವು ಮ್ಯಾಕ್ಸಿಮಮ್ ತೆಗಿಯೋಕ್ಕೆ ಪ್ರಯತ್ನ ಮಾಡಬೇಕು. At the same time complications minimal ಇರಬೇಕು. At the same time economic price also ನೋಡ್ ನೋಡಬೇಕು. ಸೊ ಕಿಡ್ನಿಯಲ್ಲಿ ಒಂದು ನಾಲ್ಕು ಎಮ್ ಎಮ್ ಸ್ಟೋನು, ಐದು ಎಮ್ ಎಮ್ ಸ್ಟೋನ್ ಉಳಿದ್ರೂ ಅದು ಫೇಲ್ಯೂರು ಯೋಚನೆ ಮಾಡಬಾರ್ದು. ಅದು ನಾವು ಏನು ಹೇಳ್ತೀವಿ ಅಂದರೆ ಇನ್ಸಿಗ್ನಿಫಿಕೆಂಟ್ ಫ್ರ್ಯಾಗ್ಮೆಂಟ್ಸ್, ಅಂದರೆ less than four cent millimeter stone ಕಿಡ್ನಿಯಲ್ಲಿ ಉಳ್ಕೊಂಡ್ರೆ ಅದು ಲೆಕ್ಕಕ್ಕಿಲ್ಲ. ಸೊ ಅದು ಫೇಲ್ಯೂರು ಯೋಚನೆ ಮಾಡಬಾರ್ದು. ಅದು ಇನ್ಸಿಗ್ನಿಫಿಕೆಂಟ್ ಸ್ಟೋನ್ಸ್ ಅನ್ನು ಹೇಳ್ತೀವಿ.